ವೀಕ್ಷಕರೇ, ನಾವೀಗ ಬಾಗಲಕೋಟೆಯಲ್ಲಿದ್ದೇವೆ. ಬಾಗಲಕೋಟೆ ನವನಗರವಾಗಿ ನವನಿರ್ಮಾಣವಾಗ್ತಾ ಇದೆ. ಸೊ ಈ ನವನಗರಕ್ಕೆ ನವ ವ್ಯಕ್ತಿ ಸಂಸದರಾಗಿ ಬರ್ತಾರಾ ಎನ್ನುವ ಪ್ರಶ್ನೆ ಬಹಳಷ್ಟು ನಾಗರಿಕರಲ್ಲಿದೆ ಮತ್ತು ಈ ಪೈಪೋಟಿ ಜೋರಾಗಿದೆ. ಅಂದರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಅಧಿಕಾರದಲ್ಲಿರುವ bjp ಅಭ್ಯರ್ಥಿ ಗದ್ದಿಗೌಡರ್ ಅವರಿಗೆ ಎದುರಾಗಿ ಹೊಸ ಅಭ್ಯರ್ಥಿಯಾಗಿ ನವ ತರುಣಿ ಸಂಯುಕ್ತ ಪಾಟೀಲ್ ಕಣದಲ್ಲಿದ್ದಾರೆ. ಸೊ ಇಲ್ಲಿ ನಾಗರಿಕರ ಆಯ್ಕೆ ಏನು, ಅವರ ಪಕ್ಷದ ವಿಷಯದಲ್ಲಿ ಅವರ ಅಭಿಪ್ರಾಯವನ್ನು, ಅವರು ಏನು ಕಲ್ಪನೆಯನ್ನು ಇಟ್ಕೊಂಡಿದ್ದಾರೆ, ಯಾರನ್ನು ಆಯ್ಕೆ ಮಾಡುವ ಹಿನ್ನೆಲೆಯನ್ನು ಹೊಂದಿದ್ದಾರೆ, ಈ ಬಗ್ಗೆ ಒಂದಿಷ್ಟು ಅಭಿಪ್ರಾಯ ಸಂಗ್ರಹಿಸುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಬನ್ನಿ ಕೇಳೋಣ. ನಾನು ಯಾರನ್ನು ಆಯ್ಕೆ ಮಾಡಬೇಕು, ನನ್ನ ಆಯ್ಕೆ ಹೇಗೆ ಹೇಗಿರಬೇಕು, ನನ್ನ ನಾಯಕ ಹೇಗಿರಬೇಕು, ಅಟ್ಲೀಸ್ಟ್ ನನ್ನ ಸಂಸದ ಹೇಗಿರಬೇಕು, ನಿಮ್ಮ ಅಭಿಪ್ರಾಯ ಏನು?
ಹ್ಮ್ ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಗದ್ದಿಗೌಡ್ರದ್ದು ಅಂತ ನಮ್ದು ಒಂದು.
ಯಾಕೆ ಅವ್ರು ಏನು ಮಾಡಿದ್ದಾರೆ, ಅವರಿಂದ ಏನು ಸಿಕ್ಕಿದೆ ನಿಮಗೆ, ಅಥವಾ ನಿಮಗೇನು ಸಿಕ್ಕಿದೆ, ಈ ನಿಮ್ಮ ಕ್ಷೇತ್ರಕ್ಕೆ ಏನು ಸಿಕ್ಕಿದೆ?
ಅಂದ್ರೆ ನಾ ಹೆಂಗೆ ಆದ್ರೆ ನಾ ಹೇಳಿದ್ನಲ್ಲ ಸರ್, ನಾವು ಇಲ್ಲಿ ಆಲ್ಮೋಸ್ಟ್ ನಾವು ಇಲ್ಲಿ ಇರೋದು ಕಡಿಮೆ ಇರೋದಲ್ಲೇ.
ಹಾಂ, ಯಾಕೆ modi?
ಅಂದ್ರೆ ನೀವು.
modi ಒಳ್ಳೆಯ ಎಕನಾಮಿಕ್ಸ್ ತೊಗೊಂಬಂದಿದ್ದಾರೆ.
ಏನದು ಎಕನಾಮಿಕ್ಸ್ನಲ್ಲಿ ಏನು ಮಾಡಿದ್ದಾರೆ, ಎಲ್ಲಿ ರೋಡ್ ಮಾಡಿದ್ದಾರೆ,
ಎಕನಾಮಿಕ್ಸ್ ಒಂದು ರೋಡ್ ಆಯಿತು, ಅಂದರೆ ಇಂಟರ್ನ್ಯಾಷನಲ್ ಸ ರೋಡ್ಸ್ ಆಯಿತು, ಆಮೇಲೆ ಅಭಿವೃದ್ಧಿ, ಆಮೇಲೆ ಎಕನಾಮಿಕ್ಲಿ ಹೇಳಬೇಕಪ್ಪ ಅಂತಂತಂದ್ರೆ ಒಂದು ಇಂಡಸ್ಟ್ರೀಸ್ ಆಯಿತು ಥ್ರೂ ಔಟ್ ಇಂಡಿಯಾ.
ಹಾಂ, ಎಲ್ಲಿ
ಬಾಗಲಕೋಟೆ ಸ್ವಲ್ಪ ವೀಕ್ ಅಷ್ಟೇ,
ಅಂದರೆ modi ಅವರಿಂದ ನನ್ನ ಕ್ಷೇತ್ರಕ್ಕೆ ನನಗೆ ಏನು ಪ್ರಯೋಜನ ಆಗಿದೆ ಅಂತ ಹೇಳ್ಬೋದಾ?
ಅದು ಅಷ್ಟು ಐಡಿಯಾ ಇಲ್ಲ ಸರ್.
ಇಲ್ಲ. ಸರ್, ಎಲ್ಲಿಂದ ಬಂದಿರಿ?
ನಾವು ಗಳದಗುಡ್ಡ ಗಳದಗುಡ್ಡ
ಹಾಂ, ಯಾವುದು ಗುಡ್ಡ? ನಿಮ್ಮ ಲೋಕಸಭಾ ಕ್ಷೇತ್ರ ಯಾವುದು?
congress congress
ಹಾಂ, congress. ಯಾಕೆ,
ನಮ್ಮ ಅವ್ರ ಲಾಭ ಐತ್ರಿ congress.
ಏನು ಲಾಭ ಆಗೈತೆ?
ಹನ್ನೆರಡು ಹನ್ನೆರಡು ಲಕ್ಷ ರೂಪಾಯಿ ಬೋರ್, ನಾಲ್ಕು ನಾಲ್ಕು ಬೋರ್ ಹಾಕ್ಸಿವ್ರಿ.
ಹಾಂ,
ನಾಲ್ಕು ನಾಲ್ಕು ಬೋರ್ ಹಾಕ್ಸಿರಿ, ಹನ್ನೆರಡು ಹನ್ನೆರಡು ಲಕ್ಷ ರೀ.
ಹೌದಾ?
ಹಾಂ, ಹಾಕ್ಸಿರಿ.
ಹಾಕ್ತೀರಿ, ಭಾರಿ ಶ್ರೀಮಂತದಿರಿ ನೀವು ಹಾಗಾರ. ರೊಕ್ಕನ ರೊಕ್ಕ ನಿಮ್ಗೆ
ಹಾಂ ಹಾಂ ನಾವು ಲಾಭ ಐತ್ರಿ ಅವ್ರು.
ಲಾಭ ಅಂದ್ರೆ ನಿಮ್ಗೆ ಲಾಭ ಕೊಟ್ಟರೆ ಮಾತ್ರ ಓಟ್ ಹಾಕೋದು, ಇಲ್ಲ ಅಂದ್ರೆ ಇಲ್ಲ.
ಹಾಂ, ಇಲ್ಲ ರೀ, ಅವ್ರಿಗೆ ಆಗೋದು ರೀ ನಮ್ಮ ಲಾಭ, ಅವ್ರಿಗೆ ಲಾಭ ಐತ್ರಿ.
ಹಂಗೆ ಯಾಕೆ ಮಾಡ್ತೀರಿ? ಹಂಗೆ ಯಾಕೆ ಮಾಡ್ತೀರಿ ನೀವು?
ನಾವು ತಳದಿಂದ congress ಐತ್ರಿ, ನಮ್ಮ ಅವ್ರಿಗೆ ಲಾಭ ಐತಿ.
ಹಾಂ, ಅಲ್ಲ, ಈಗ ಈಗ ನಮ್ಮ ಅವರೆಲ್ಲ ನೋಡಿ ನಾವು ಕೇಳ್ಯಾರ, modi ನಮ್ಗೆ ದೇಶ ದೇಶಕ್ಕೆ ಒಳ್ಳೇದು ಮಾಡ್ಯಾರ ಅಂತ ಹೇಳ್ತಾರೆ, ನಿಮ್ಗೇನು ಮಾಡಿಲ್ಲ?
ನಮಗೇನು ಮಾಡಿಲ್ಲ ರೀ. ಹಾಂ, ಏನಿಲ್ಲ ಲಾಭ ಏನಿಲ್ಲ ರೀ ಅವ್ರು.
ಓಕೆ, ನಿಮ್ಗೆ ಇಲ್ಲೇ ಲೋ ಇಲ್ಲಿ ಎಂ ಪಿ ಅದಾರ ಈಗ, ಯಾರದಾರ ಗೊತ್ತದಾರನ?
J T Patil
ಎಲ್ಲೇ M P
M P ಇಲ್ಲಿ ಬಾಲ್ಕೋಟೆ ರೀ.
ಗದ್ದಿಗೌಡ್ರು ಅದಾರ ರೀ, ಇಪ್ಪತ್ತು ವರ್ಷದಿಂದ ಅದಾರ ಇಲ್ಲೇ.
ನಾವು ಗುರ್ತಿಲ್ಲ ರೀ.
ಗೊತ್ತಿಲ್ಲ?
ಹಾಂ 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 ಗುರ್ತಿಲ್ಲ ರೀ.
ಗೊತ್ತೇ ಇಲ್ಲ ನಿಮ್ಗೆ?
ತಾ ನಮ್ಮ ಕಡೆ ಬಂದಿಲ್ಲ ರೀ ಅವ್ರು.
ಬಂದೇ ಇಲ್ಲ.
ಹಾಂ,
ಆಗ ನೀವು congress ಇಗೆ ಕೊಡೋದು.
congress ಹೋಗ್ತಾರೆ.
ಓಕೆ, ಇರಲಿ. ಗದ್ದಿಗೌಡರು ಇಪ್ಪತ್ತು ವರ್ಷದಿಂದ ನಿಮಗೆ ಏನು ಮಾಡಿದ್ದಾರೆ, ನಿಮ್ಮ ಊರಿಗೆ ಏನು ಮಾಡಿದ್ದಾರೆ, ಅದು ನಿಮ್ಮ ಪ್ರದೇಶ?
ಸರ್, ಒಂದು ಒಂದು ಹೇಳಬೇಕಂತ ಅಂತಂದರೆ ಡೆವಲಪ್ಮೆಂಟ್ ಅಷ್ಟೊಂದಿಲ್ಲ, ಡೆವಲಪ್ಮೆಂಟ್ ಅಷ್ಟೊಂದಿಲ್ಲ.
ಹಾಂ, ಓಕೆ. ಹ್ಞೂ
ಇಲ್ಲಿ ಪಿ ಸಿ ಗದ್ದಿಗೌಡರಿಗೆ ಓಟ್ ಹಾಕೋದು ಏನಂತ ಅಂತಂದ್ರೆ ಮೇಲಿಂದ ನೋಡಿಬಿಟ್ಟು <laughs> ಮೇಲಿಂದ ನೋಡಿಬಿಟ್ಟು
ಹಾಂ ಹಾಂ ಇಪ್ಪತ್ತು ವರ್ಷದಲ್ಲಿ ಏನೂ ಮಾಡದೇ ಇದ್ದವನಿಗೆ ಕೊಟ್ಟು ಇರೋದಕ್ಕಿಂತ ಒಂದ್ಸಲ ಒಂದು ಬದಲಾವಣೆ ಮಾಡಬೇಕು ಅಂತ ಒಂದು ಮನಸ್ಥಿತಿ ಬಂದರೆ ಬದಲಾವಣೆ.
ಅಭ್ಯರ್ಥಿನ ಬದಲಾಯಿಸೋದ್ರಿಂದ ಬದಲಾವಣೆ ಆಗೋದಿಲ್ಲ, ಬಿ ಜೆ ಪಿ ಬರೋದ್ರಿಂದ ಬದಲಾವಣೆ ಆಗೋದಿಲ್ಲ.
ಹಾಂ
ಹಾಂ, ನಾವು ಬದಲಾವಣೆ ಆದರೆ ಮಾತ್ರ ಜಗತ್ತು ಬದಲಾವಣೆ ಆಗುತ್ತೆ ಅಷ್ಟೇ.
okay, thank you sir. Bagalkot ಲೋಕಸಭೆಯಲ್ಲಿ ಯಾರ್ಯಾರು ನಿಂತಾರ ಗೊತ್ತೈತೆ?
ಅವನ್ನೇನು ವಿಚಾರ ಮಾಡೋದಿಲ್ಲ ರೀ ನಾವು.
ಹಾಂ, ಮಾಡಂಗಿಲ್ಲ.
ಎಲ್ಲ
ಮತ್ತು ಓಟ್ ಹಾಕಿ ಓಟ್ ಹಾಕಿರಲ್ಲ ಯಾರಿಗೆ?
ಹಾಕ್ತೀವಿ, ನಮ್ಮ ಮನ್ಸಿಗೆ ತಿಳಿದದ್ದು
ಹಾಂ, ಮತ್ತು ನೀವು ವಿಚಾರ ಮಾಡಿದ್ರೆ ಮತ್ತು ಹುಡುಗರು ಹೆಂಗೆ ವಿಚಾರ ಮಾಡ್ಬೇಕು?
ಮಾಡ್ತ ಶಾಲಿ ಹುಡ್ರು ಅದಾವೆ.
ಹ್ಞೂ, ಮತ್ತು ಶಾಲೆ ಹುಡುಗರು ಏನಂತಾರೆ ನಿಮ್ಗೆ? ಏನು ಏನು ಹೇಳ್ತಾರೆ ನಿಮ್ಗೆ?
ನಮಗೆ ಹೇಳುದಿಲ್ಲ, ಅವ್ರು ಅವ್ರು ತಮ್ಮ ತಿಳಿದದ್ದು ವಿಚಾರ ಮಾಡ್ತಾರೆ.
ಹಾಂ, ನೀವು ಇದಕ್ಕಿಂತ ಮೊದಲು ಹೆಂಗಿದ್ರಿ? ಏನು ಯಾರಿಗೆ ವಿಚಾರ ಮಾಡಿಕೊಟ್ಟಿದ್ರಿ?
B J P
B J P. ಮುಂದೆ
B J P ಒಂದ ನಾವು ಕಟ್ಟ ಕಟ್ಟ ಮಾಡಿವದವನ.
ಯಾಕದು? ಅಲ್ಲ, ಯಾಕಂತ ಬೇಕಲ್ಲ. ಅಂದ್ರೆ ಈಗ ನೀವು ಮಾಡಿರಿ ಅಂದ್ರೆ ನಾವು ಬೇರೆಯವ್ರಿಗೆ ಹೇಳ್ಬೇಕಲ್ಲ, ಇವ್ರು ಅಜ್ಜಾರು ಹಿಂಗೆ ಮಾಡ್ಯಾರ ಅಂತ. ಮತ್ತು ಇಲ್ಲಿ ಏನಾರು ಆಗೈತೇನ್ರಿ ಕೆಲಸ? ಮತ್ತು ನಾವು ಗದ್ದಿಗೌಡರು ಇಪ್ಪತ್ತು ವರ್ಷ ಕೆಲಸ ಮಾಡ್ಯಾರ?
ನಾವೇನು ಅವ್ರನ್ನೂ ಕೇಳುದಿಲ್ಲ, ನಾವು ಅವ್ರನ್ನೂ ಕೇಳುದಿಲ್ಲ ಏನು.
ಹಾಂ, ಅಲ್ಲ, ಏನಾರು ಕೆಲಸ ನೋಡಿರೇನ ನೀವು?
ಯಾ ಇಲ್ಲ, ನೋಡಿಲ್ಲ ರೀ.
ನೋಡೇ ಇಲ್ಲ.
ಯಾರು ತಮ್ಮ ತಮ್ಮ ಬೆಳೆ ಬೀಳ್ಸ್ಕೊಳಕ್ ಮಾಡ್ತಾರೆ ಸರ್, ಏನು ಮಾಡೋದು? ನಮ್ದು ನಾವು ದುಡಿಯೋ ಮಟ್ಟ ನಡೆಯೋದಿಲ್ಲ.
ಹಾಂ, ನೋಡಿ, ಯಾರು ದುಡಿದ ಕೂತ್ಕೊಳ್ಳಾಕ ಕೂತ್ಕೊಳ್ರಿ ಅಂತ ಹೇಳಕ್ ಆಗಲ್ಲ.
ಹಾಂ ಹ್ಞೂ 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 ಈಗ ನಮ್ಮ
ಆದ್ರೆ ದುಡಿಯೋ ವ್ಯವಸ್ಥೆ ಮಾಡೋದು ಒಂದು ಇರ್ತದಲ್ಲ ಅದು.
ಹ್ಞೂ ಯಾರೂ ಏನೂ ಮಾಡೋದಿಲ್ಲ ಸರ್. ಬ ಇಲೆಕ್ಷನ್ ಇದ್ದಾಗ ಬರ್ತಾರೆ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಾರೆ.
ಹಾಂ
ಏನೈತಿ ಹೇಳಿ ಬಾಗಲಕೋಟೆನಲ್ಲಿ ನವನಗರದಾಗ ದುಡ್ಯಾಕ ಏನೂ ಇಲ್ಲ.
ಹಾಂ ಹಾಂ
ಬರ್ತಾರೆ, ಹೇಳ್ತಾರೆ, ಆಶ್ವಾಸನೆ ಮಾಡ್ತಾರೆ, ಹೋಗ್ತಾರೆ. ಹ್ಞೂ
ಬಟ್ ನಿಮ್ಮ ಎಂ ಪಿ ಹೆಂಗಿರ್ಬೇಕು ಅಂತ ಹೇಳ್ತೀರಿ ನೀವು?
ಒಂದು ಒಳ್ಳೆ ಕೆಲಸ ಮಾಡೋರು ವ್ಯಕ್ತಿ ಬೇಕು ಸರ್ ಇಲ್ಲಿ ನವನಗರಕ್ಕೆ, ಬಾಗಲಕೋಟೆಗೆ.
ಹಾಂ
ಮುಳುಗಡೆ ಏರಿಯಾ ಇದೆ.
ಹಾಂ ಸೊ ಇಲ್ಲಿ ಈಗ ಗ್ಯಾರಂಟಿ ಅಂತ ಹೇಳ್ತಾರೆ congress ನವರು.
ಹಾಂ, Congress guarantee fix.
Fix.
ಹ್ಞೂ
ಹ್ಞೂ ಇಪ್ಪತ್ತು ವರ್ಷದಿಂದ ಇದ್ದು ನಿಮ್ಮ ಸೇವೆ ಮಾಡಿದವರು ಗದ್ದಿಗೌಡರು.
ಅಮ್ಮ ಅವರು ನೋಡಿ ಸರ್, ಯಾರಿಗೆ ಹೆಂಗೆ ಹೇಳಕ್ಕೆ ಬರೋದಿಲ್ಲ.
ಹ್ಞೂ ಹಾಂ
ಈಗ ಸ್ವಲ್ಪ ಚೇಂಜ್ ಮಾಡೋದು.
ಓಕೆ ಓಕೆ ಸರ್.
ಹ್ಞೂ.
Congress ಯಾಕ್ರಿ?
ಹಾಂ, ನಮ್ಮ ಅಜ್ಜ ಮುತ್ಯಾರಿಂತ್ರನು ಗಂಡು ಮನ್ಯಾಗಿಂತ್ರು congress, ತವ್ರ ಮನ್ಯಾಗೂ congress.
ಮತ್ತೆ ಗ್ಯಾರಂಟಿ ಸಿಕ್ಕೈತೆ ನಿಮಗೆ?
ಗ್ಯಾರಂಟಿ ಸಿಕ್ಕೈತ್ರಿ.
ಏನೆಲ್ಲ ಸಿಕ್ಕೈತೆ?
ರೇಷನ್ ರೊಕ್ಕ ಬರತ್ರಿ, ಎರಡು ಸಾವಿರ ರೂಪಾಯಿ ಬರುತ್ತೆ ಬರತ್ರಿ ನಮಗೆ ಗ್ಯಾರಂಟಿ.
ಹ್ಞೂ, ಅಲ್ಲ, ನಿಮ್ಮ ಅಜ್ಜಿ ಮುತ್ತ ಕಾಲ ಕಾಲದಿಂದ ಗ್ಯಾರಂಟಿ congress ಕೊಡೋಂತಾರೆ. ಈಗ ಒಂದು ಬದಲಾವಣೆ ಮಾಡೋಣ, ಈಗ modi ಕೊಡೋಣ್ರಿ.
ಏ ಏ ಬ್ಯಾಡ್ರಿ, ಏ ಇಲ್ರಿ, ಅದು ಬಿದ್ರು congress ಎದ್ರು congress ರೀ ನಾವು.
ಏ modi modi ದೇಶಕ್ಕೆ ಒಳ್ಳೇದು ಮಾಡೋಂತಾರ್ರಿ.
ಏ ದೇಶಕ್ಕೆ ಒಳ್ಳೇದ ಇವನು ಮಾಡ್ತಾನಲ್ರಿ, ಸಿದ್ದರಾಮಯ್ಯವರು ಮಾಡ್ಯಾರಲ್ರಿ, ಬಡಬಗ್ರಿಗೆ ಆಸರಾಗ್ಯಾರಲ್ರಿ. ಒಂದೊಂದು ಮನೆ ಒಳಗೆ ಈಗ ಬರಗಾಲದಿಂದ ಒಳಗೆ ಮ ಒಬ್ಬೊಬ್ರು ಹೆಣ್ಣು ಮಕ್ಕಳ ಮನ್ಯಾಗ ಕುಡುಕ್ರು ಗಂಡುಗಳು ಇದ್ದಾರ. ಇದು ಆಧಾರ್ ಕಾರ್ಡ್ ಗ್ಯಾರಂಟಿ ರೊಕ್ಕ, ರೇಷನ್ ಕಾರ್ಡ್ ರೊಕ್ಕ, ಒಂದೊಂದು ಮನೆ ಸಂಸಾರ ನಡ್ಸ್ಯಾವ್ರಿ ಇವು. ನಮ್ಮ ಕಣ್ಣೆದ್ರಿಗೆ ಆದ ಘಟನೆ ಐತಿ.
ನೀವು ಏನೆಲ್ಲ ಆಗೈತೆ, ಚಲೋ ಆಗೈತೆ ಹೇಳ್ರಿ.
ನಮ್ಗೆ ಇವು ಎರಡು ಸಾವಿರ ರೂಪಾಯ್ದು ಚಲೋ ಆಗೈತ್ರಿ.
ಹಾಂ
ಅದೇನು ಇದು ಚಲೋ ಅನ್ನಕೇನ್ರಿ, ಎರಡು ಸಾವಿರ ರೂಪಾಯ್ದು ಚ ಬರ್ತಾ ರೇಷನ್ ರೊಕ್ಕ ಬರ್ತಾ ಅವೆಲ್ಲ ಸಿಗ್ತಾವ.
ಹಾಂ ಅಲ್ಲ, ಏ ಅಲ್ಲ,
ಬಸ್ ಫ್ರೀ ಐತ್ರಿ. ಬಸ್ಸಿಂದ ಏನು ಬಿಡ್ರಿ, ನಾವು ಯಾವಾಗಾರ ಹೊಲಕ್ಕೆ ಮನೆಗೆ ಹೋಗೋರು ಸುಮ್ಮ ಯಾವಾಗಾರ ಅಷ್ಟು ಬರೋರ್ರಿ. ಬಸ್ಸಿಂದ ಆದ್ರೆ ತೆಗೆದ್ರೆ ಬೇಷ್ ಆಕತ್ರಿ. ಇದು ಏನು ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಐತಿ ಅದಾವಲ್ಲ, ಚ ಹೋಗಿಲ್ರಿ ನಾವು, ಹೋಗಲ್ರಿ.
ಧರ್ಮಸ್ಥಳಕ್ಕೆ ಹೋಗಿದ್ರೆ ಹೋಗ್ಬೇಕಾ? ಯಾಕ?
ಈ ಬ ಮನಿಯೊಳಗೆ ಮಕ್ಕಳನ್ನ ಮರಿ ಬಿಟ್ಟು ಹೋಗೋದು ಆಗಂಗಿಲ್ಲ ರೀ.
ಫ್ರೀ ಐತಲ್ಲ ಈಗ.
ಫ್ರೀ ಐತಂತಂದು ಮನೆ ಸಂಸಾರ ಬಿಟ್ಟು ಹೋಗಾಕತ್ರಿ.
ಆಗಲ್ಲಲ್ರಿ.
ಮತ್ತು ಎರಡು ಸಾವಿರದ ರೂಪಾಯಿ ಏನಾಗ ಏನ ಏನೆಲ್ಲ ಮಾಡಿರಿ? ಬಂಗಾರ ತೊಗೊಂಡ್ರೆ?
ಬಂಗಾರ ಪಂಗಾರ ಹಾಂ ತೊಗೊಂಡು ತೊಗೊಂಡವ್ರು ತೊಗೊಂಡಾರ್ರಿ. ಸಾಲ ಇದ್ದಾರ ಸಾಲ ಹರ್ಕೊಂಡಾರ್ರಿ.
ಹಾಂ,
ಹಿಂಗೆ ಮತ್ತು ಇವು ಏನು ಧರ್ಮಸ್ಥಳ ಸಂಘನ್ಯಾಗ ಆತಿ ಲೋನ್ ಸಾಲ ತಕ್ಕೊಂಡಾರಲ್ಲ, ಅವು ಏನೋ ಆಸರಾಗ್ಯಾವ್ರಿ ತುಂಬ್ತಾಕ.
ನೀವೇನು ಮಾಡಿರಿ?
ನಾವು ಮಕ್ಕಳಿಗೆ ಎಜುಕೇಶನ್ಗೆ ಹಾಕಿವ್ರಿ ನಾವು.
ಏನು ಕಲಿತಾರೆ ಮಕ್ಕಳು?
ಮಕ್ಳು ಈಗ ಹತ್ತು ಒಬ್ಬಾಕಿ ಹತ್ತನೇತೆ ಈ ಸಲ ರೀ. ಇವು ಹುಡ್ರು ಐದನೇತೆ ನಾಲ್ಕನೇತೆ ಟ್ಯೂಷನ್ ಕಾತಿ ಹಾಕಾಕ ಈಗ ಬ್ಯಾಸ್ಗೆ ದಿನದಾಗ ಕೆಲಸ ಇಲ್ಲಲ್ರಿ, ಆಸರಾಗ್ಯಾವ್ರಿ.
ಈಗ ಎರಡು ಸಾವಿರ ರೂಪಾಯಿ ಟ್ಯೂಷನ್ ಹಾಕಿರಿ.
ಹಾಂ ರೀ.
ಆಯ್ತು, ಮಕ್ಕಳ ಭವಿಷ್ಯ ಕೆಲಸ ಆಗುಂತ್ರಿ ಮಕ್ಕಳಿಗೆ.
ಹಾಂ ರೀ. ಹಾಂ ರೀ.
ಸರಿ, thank you.
Thank.
ಬಂದಿದೆ ಗೊತ್ತಿದೆಯಾ?
ಹಾಂ, ಗೊತ್ತಿದೆ.
ಯಾವಾಗ?
ಏಳನೇ ತಾರೀಕು.
ಏಳನೇ ತಾರೀಕು ಪಕ್ಕ?
ಹಾಂ ರೀ, ಪಕ್ಕಾ.
ಹಾಂ, ಯಾರೆಲ್ಲ ನಿಂತಿದ್ದಾರೆ ಗೊತ್ತಾ?
ಲೋಕಲ್ ನಂಗೆ ಗೊತ್ತಿಲ್ಲ, ಬಟ್ ನಾನು ಹಾಕೋದಂತೂ ಫಿಕ್ಸ್ ಫಿಕ್ಸ್ B J P. ಯಾಕೆಂದರೆ ಕೇಂದ್ರದ ವತಿಯಿಂದ ಮೋದಿಜಿ ತುಂಬ ಇಂಪ್ರೂವ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಬಿ ಜೆ ಪಿಗೆ ಹಾಕ್ತಾ.
ಹಾಂ, ಮೋದಿಯಿಂದ ನಿಮಗೆ ನಿಮ್ಮ ಊರಿಗೆ ಏನಾಗಿದೆ? ನಿಮ್ಮ ಓಕೆ,
ಸಾರಿ, ನನ್ನ ಬಸ್ ಬಂತು.
ಚೊಕ್ಕ modi ನಮ್ದು.
ನಿಮ್ಮ modi ಯಾಕೆ modi ರೀ?
ಹಾಂ, ಅದು ಜೀವ ಪರ ಹೆಸ್ರಿಗೂ ಅವೆಲ್ಲ ಸರ್ವಾಗಿ ಇದು ಮಾಡಿ ಕೊಟ್ಟಾನ ನಮಗೆ ಅವ.
ಯಾಕೆ? ಹ್ಞೂ ಅಲ್ಲ, ಏನು ಮಾ ಅಂದ್ರೆ ನೀ ಅದು ದೇಶಕ್ಕೆ ಒಳ್ಳೇದಂದರೆ ನಾನು ಹೇಳೋದು, ನೀವು ಈಗ ದೇಶಕ್ಕೆ ಅಂತ ಹೇಳಿದ್ರೆ ಅದನ್ನು ನಾವು ಜನರಿಗೆ ತಿಳಿಸ್ಬೇಕು, ಹೌದಲ್ಲ?
ದೇಶಕ್ಕೆ ಒಳ್ಳೆಯದಕ್ಕೆ ಇದು ಮಾಡ್ಯಾನ. ಹಾಂ
ನೀವು ಹೇಳ್ರಿ, ಅವರು ಮೋದಿಯವರು ಈ ದೇಶಕ್ಕೆ ಏನು ಮಾಡ್ಯಾರ, ನಿಮ್ಮ ಊರಿಗೆ ಏನು ಮಾಡ್ಯಾರ, ನಿಮಗೇನು ಮಾಡ್ಯಾರ, ನಾಲ್ಕು ಅಂಶ ಹೇಳ್ಬಿಡ್ರಿ.
ಹಾಂ ಸ್ವಚ್ಛ. ನಮ್ದು ಈಗ ಏನಿದ್ರು ಎಲ್ಲಿ ಹೊಲಸಿದ್ರು ಸ್ವಚ್ಛ ಭಾರತ ಮಾಡೋದು, ಊರಿಗೆ ಒಳ್ಳೇದು ಮಾಡೋದು,
ಹಾಂ, ಅದು ಏನು ಒಳ್ಳೇದು ಏನು ಅಂತ ಹೇಳ್ಬೇಕು. ಅಂದ್ರೆ ಜನ ಕೇಳ್ತಾರಲ್ಲ ಅದಕ್ಕೆ.
ಈ ಬಡಬಗ್ಗರಿಗೆ
ಏನು ಏನು ಮಾಡ್ಯಾರ ಬಡಬ ಏನದು ಹೇಳ್ಬೇಕಲ್ಲ ಏನಾರ ಒಂದು.
ಸಹಾಯನ ಅದು ಏನು ಮಾಡ್ಯಾರ. ಅದು ಮಾಡ್ಯಾರಲ್ಲ ರೀ ಸಹಾಯ, ಬಡಬಗ್ಗರಿಗೆ ಸಹಾಯನ.
ಅಲ್ಲ, ಏನಂತ ಹೇಳ್ಬೇಕು? ಬಡಬಗ್ರಿ ಹಂಗೆ ಸುಮ್ಮನೆ ಏನು ಮಾಡ ಏನಾರು ಮಾಡ್ಯಾರ. ಈಗ ನಾವು congress ನವ್ರು ಏನು ಹೇಳ್ತಾರೆ ಗೊತ್ತಾ? ಗ್ಯಾರಂಟಿ ಕೊಟ್ಟೇವಿ ನಾವು, ಎರಡು ಸಾವಿರ ಕೊಟ್ಟೇವಿ.
ನಾವು ಗ್ಯಾ congress ಅಲ್ಲ ಬಿಡ್ರಿ, ನಾವು ಚೊಕ್ಕ modi ಹಾಕೋರು ನಾವು.
ಹಾಂ ಹಾಂ ಹೌದ್ರಿ, ಯಾಕಂತ ಹೇಳ್ಬಿಡ್ರಿ.
ಅವ್ರ ಬಗ್ಗೆ ಭಾಳ ಗೊತ್ತಿಲ್ಲ ನಮ್ಗೆ, ಅಲ್ಲಿ ಬಾಜುಕ್.
ಹೌದಾ, ಸರಿ.
ಹ್ಞೂ ಹ್ಞೂ ಗೊತ್ತಾಯ್ತು.
ಚುನಾವಣೆ ಬಂತು ಗೊತ್ತೈತೆ ನಿಮ್ಗೆ? ಎಲೆಕ್ಷನ್ ಯಾವಾಗ ರೀ?
ಬಂದತ್ತಲ್ಲ ರೀ ಎಲೆಕ್ಷನ್ ರೀ. ಯಾವಾಗ ನಮಗೆ ಗೊತ್ತಿಲ್ಲ ರೀ, ಯಾವಾಗ ಬಂದತ್ತೇನು ರೀ.
ಗೊತ್ತಿಲ್ಲ.
ಹ್ಞೂ
ಅವ್ವ, ಹಿಂಗೆ ಗೊತ್ತಿರ್ಬೇಕಲ್ರಿ. ಏಳನೇ ತಾರೀಕಿಗೆ ಓಟ್ ಹಾಕಕ್ಕೆ ಹೋಗ್ಬೇಕು ನೀವು.
ಹಾಕ್ಬೇಕು ರೀ, ಯಾವತ್ತು ತಾರೀಕು ರೀ.
ಹೋಗ್ತೀರಿ?
ಹಾಂ ಹೌದು.
ಯಾವ್ರನ್ಯಾಗ ಓಟ್ ನಿಮ್ದು?
ನಮ್ದು ಅಲ್ಲೇ ಲಾಲ್ಗುಂಡಿ ಪಂಚಾಯ್ತಿಯಾಗ ರೀ.
ಹೌದಾ? ಯಾರು ನಿಮ್ದು, ಯಾರು ನಿಂತಾರ ಗೊತ್ತೈತೇನ?
ಈಗ ಗೊತ್ತಿಲ್ಲ ರೀ ನಮ್ಗೆ, ಇಲ್ಲ ರೀ.
ಗೊತ್ತಿಲ್ಲ. ಯಾವ್ದಾದ್ರು ಪಕ್ಷದ ಗೊತ್ತ ಗೊತ್ತೈತೆ?
ಹ್ಞೂ ಗೊತ್ತಿಲ್ಲ ರೀ, ಗೊತ್ತಿಲ್ಲ ರೀ.
ಪಕ್ಷನೂ ಗೊತ್ತಿಲ್ಲ.
ನಾವು ಉಡ್ಪಿಯಾಗ ಇರೋರು ರೀ, ಉಡ್ಪಿಯಾಗ ಇರೋರು ರೀ ನಾವು.
ಹಾಂ, ಅಲ್ಲ, ಇದ್ರು ಎಲ್ಲಿದ್ರು ಪಕ್ಷ ಅಂತ ಗೊತ್ತಿತ್ತಲ್ಲ, ಯಾವ್ದಾರ ಯಾವ ಪಕ್ಷದವ್ರು ನಿಂತಾರ?
ಹ್ಞೂ ಅದೇನು ವಿಚಾರ ಮಾಡಿಲ್ಲ ರೀ ನಮ್ಗೆ.
ಗ್ಯಾರಂಟಿ ಸಿಕ್ಕೈತೆ ನಿಮ್ಗೆ? ಏನು ಸಿಗ್ತದೆ?
ಏನು ರೀ ಅದು ಹಾಕತ್ತಾರಲ್ಲ ರೀ ಗೃಹಲಕ್ಷ್ಮಿ ರೀ.
ಹಾಂ, ಗೃಹ ನಿಮ್ಗೆ ನಿಮ್ಗೆ ಸಿಗ್ತೈತೆ?
ಹ್ಞೂ
ನಿಮ್ಮ ಮನ್ಯಾಗ ಯಾರಿಗೆ ಯಾರಿಗೆಲ್ಲ ಸಿಕ್ಕೈತೆ?
ಯಾರಿಗೂ ಇಲ್ಲ ರೀ, ನಮ್ಗೆ ಅಷ್ಟೇ ರೀ.
ನಿಮ್ಗೊಬ್ರಿಗೆ?
ಹ್ಞೂ ರೀ.
ಹಾಂ, ಮತ್ತು ಗಾಡಿಯಾಗ ಫ್ರೀ ಹೋಗ್ತೀರಾ?
ಅಡ್ಡಾಡ್ತೀವಲ್ಲ ರೀ ಫ್ರೀ.
ಫ್ರೀ ಐತಲ್ಲ. ಮತ್ತು ಎಷ್ಟು ಕೊಡ್ತಾರೆ? ಓಟ್ ಹಾಕಂಗಿಲ್ಲ ಅಂತೀರಿ ನೀವು.
ಹಾಕ್ಬೇಕಲ್ಲ ರೀ, ಮತ್ತೆ ಹಾಕಬೇಕು ರೀ ಒಟ್ಟು.
ಇದಕ್ಕಿಂತ ಮೊದಲು ಓಟ್ ಹಾಕಿರಿಲ್ಲ?
ಹಾಕಿರಿ
ಯಾರಿಗೆ ಹಾಕಿರಿ?
ಹಾಕಿರಿ, ಅದ ನಮ್ಮ ನಮ್ಮ ಇದು ಬಂದವ್ರಿಗೆ ಹಾಕಿರಿ.
ಹೌದಾ?
ಹ್ಞೂ
ಈಗ ಯಾರಿಗೆ ಹಾಕಿರಿ?
ಹಾಕೋದ್ರಿ ಯಾರಿಗಾರ ಒಂದು ಹಾಕೋದ್ರಿ ಒಟ್ಟು ರೀ.
ಮತ್ತು ಗ್ಯಾರಂಟಿ ಹಾಕಂಗಿಲ್ಲ ರೀ?
ಹಾಕೊಂಡ್ರಿ.
ಹಾಕನ್ರಿ.
ಹ್ಞೂ ರೀ.
ಮತ್ತು ಮೋದಿಗೆ
ಯಾರಿಗಾರ ಹಾಕುದ್ರಿ, ಮೋದಿಗಾರ ಹಾಕುದ್ರಿ. ಅವಾಗ ಯಾರು ನಮ್ಗೆ ರೊಕ್ಕದ್ದು ಯಾರು ಸಹಾಯ ಮಾಡ್ರೆ ಅವ್ರಿಗೆ ಹಾಕುದ್ರಿ.
ಯಾರು ಹೆಲ್ಪ್ ಮಾಡ್ತಾರೋ ಅವ್ರಿಗೆ ಹಾಕೋದು.
ಅವ್ರಿಗೆ ಹಾಕುದ್ರಿ.
ಯಾರಿಗೆ ನಿಮ್ದು ಹೆಂಗೆ, ಯಾರನ್ನ ಆಯ್ಕೆ ಮಾಡ್ತೀರಿ?
ನಾವು ಸಂಯುಕ್ತ ಪಾಟೀಲ್ ರೀ.
ಯಾಕ್ರಿ?
ಗ್ಯಾರಂಟಿ, ಐದು ಗ್ಯಾರಂಟಿ ಕೊಟ್ರ ಮತ್ತು ಕೆಲಸ ಮಾಡಾಕತ್ತಾರ ಸಿದ್ದರಾಮಯ್ಯ ಸಾಹೇಬ್ರು, ಅದಕ್ಕೆ ಅವ್ರಿಗೆ ಕೊಟ್ಟಿವಿ.
ಹಾಂ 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 ಅದು ಸಿದ್ದರಾಮಯ್ಯ karnataka ದಾಗ, ಇನ್ನು ದೇಶ ದೇಶ ಅಂತ ಹೇಳೋದು ಬೇರೆ ಹಾಕಿದೆ.
karnataka ದೇಶ ಮತ್ತು ಈಗ ಏನು ನೋಡಿ ಎಷ್ಟು ಗ್ಯಾರಂಟಿ ಗ್ಯಾರಂಟಿ ಅವರು ಗ್ಯಾರಂಟಿ ಅನ್ನಕತ್ತಾರ, ಎಲ್ಲ ಲಾಸ್ ಆಕೈತೆ ಅಂತಾರೆ, ಇವರು ಹೇಳಕತ್ತಾರ.
ಹಾಂ, ಅವರು ಗ್ಯಾರಂಟಿ.
ಇವ್ರು ಮಾಡಿದ್ರೆ ಅವ್ರು ಲಾಸ್ ಅಂತಾರೆ, ಅವ್ರು ಮಾಡಿದ್ರೆ ಅದಕ್ಕೆ ಲಾಸ್ ಇಲ್ಲ.
ಹಾಂ ಹಾಂ
ಅವ್ರು ಈಗ ಹದಿನೈದು ಲಕ್ಷ ಹಾಕ್ತೀವಿ ಅಂದ್ರೆ ಇನ್ನೂವರೆಗೆ ಏನಿಲ್ಲ.
ಹಾಂ
ಕೊಡ್ತೀನಿ ಆಶ್ವಾಸನೆ ಕೊಟ್ಟಾರ, ಎಲ್ಲ ಒಳ್ಳೇದು ಮಾಡ್ತೀವಿ ಚಲೋ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಾರ.
ಹಾಂ
ಆದ್ರೆ ಇನ್ನೂವರೆಗೆ ಯಾರಿಗೂ ಏನೂ ಮಾಡಿಲ್ಲ. ಹಿಂಗೆ ಸುಳ್ಳು ಹೇಳಿದ್ರೆ ಸುಳ್ಳು ಎಲ್ಲಿ ಮಟ್ಟ ಹೇಳೋದ್ರಿ? ಈಗ ಹತ್ತು ವರ್ಷ ಆತು ಅವ್ರು ಸುಳ್ಳು ಹೇಳಕತ್ತಿ.
ಹ್ಞೂ
ಇನ್ನು ಮುಂದೆ ಹೆಂಗೆ ಮಾಡ್ತಾರೆ ಯಾರಕ್ಕೆ ಅದಕ್ಕೆ ಏನೈತಿ ಈ ಸಲ ಚೇಂಜ್ ಮಾಡ್ಬೇಕು ಅನ್ನೋದು ಒಂದು ಅಭಿಪ್ರಾಯ.
ಬಿ ಜೆ ಪಿನೇ ಅಂದ್ರೆ ಬಾ modi ನೋಡಿ ಹಾಕ್ತೇವೆ ಅಂದ್ರೆ, ಯಾಕಂದ್ರೆ ಅವ ಬಂದಿಂದ ಏನು ಮಾಡಿದ್ರಿ ಡೈರೆಕ್ಟ್ ಅವ್ರು ಮಾ ಒಂದು ಒಬ್ರು ಹೊಡೆದ್ರೆ ನೀವು ಇಪ್ಪತ್ತು ಜನ ಹೊಡೆ ಅಂತ ಹೇಳಿದ್ರಿ.
ಹಾಂ ಹೊಡೆದಾರ ಈಗ ಅಂತ ಹೇಳ್ತೀರಿ ನೀವು.
ಹಾಂ ರೀ, ಆಗೈತಲ್ಲ ರೀ.
ಅಂದ್ರೆ ಅಂದ್ರೆ ಇದಕ್ಕಿಂತ ಮೊದಲು ಇದ್ದಾಗ ಎಲ್ಲ ಭಾರತ ಸೋತು ಬರ್ತಿತ್ತಾ?
ಈಗ ಹಲ್ವಾರು ಘಟನೆಗಳು ಆಗ್ಯಾವ ರೀ. ಸೊ ಅದು ಅಲ್ರಿ, ಪ್ರಾಮುಖ್ಯತೆ ಕೊಡ್ಬೇಕು ರೀ ಅವ್ರಿಗೆ, ಸೈನಿಕ್ರು ಅಂದ್ಮ್ಯಾಗ ಅವ್ರಿಗೆ ಅವ್ರು
ಹಾಂ, ಮತ್ತೆ ಅಲ್ಲ, ನೀವು ಕೊಟ್ಟು ಅಲ್ಲ ಅಲ್ಲ ಕೊಟ್ಟಿಲ್ಲ ಅಂತ ನಿಮ್ಗೆ ಹೇಳಿದವ್ರು ಯಾರೀಗ?
ಕೊಟ್ಟೆ ಇಲ್ರಿ. ಮೊದ್ಲಿಂದ ಹೆಂಗೈತ್ರಿ, ಈಗ ಹೆಂಗೆ ಚೇಂಜ್ ಆಗೈತೆ ನೋಡ್ರಿ.
ಅಲ್ಲ, ಏನು ಚೇಂಜ್ ಆಗೈತೆ ಹೇಳ್ರಿ ಅದು.
ಭಾರತನ ನಾವು ಇದು ಪ್ಲೇಸ್ ಎಲ್ಲೈತ್ರಿ, ಭಾರತದ ಪ್ಲೇಸ್ ಎಲ್ಲೈತಿ, ಈಗ ಎಲ್ಲೈತ್ರಿ?
ಎಲ್ಲಿ ಎಲ್ಲಿ ಯಾವ ಕ್ಷೇತ್ರದಲ್ಲಿ ಭಾರತ ಭಾರತ ಸ್ಪೇಸ್ ಸ್ಪೇಸ್ ಎಲ್ಲಿ ಐತೆ ಅಂತ ಹೇಳಿ ಹೇಳ್ರಿ.
ಎಲ್ಲ ಇದು ದೇಶ ಒಳಗೆ ಮೂರನೇ ಸ್ಥಾನಕ್ಕೆ ಬಂದೈತ್ರಿ ಈಗ.
ಯಾವುದು? ಹಾಂ ಹಾಂ ಯಾವ ಯಾವ ಯಾವುದರಲ್ಲಿ ಯಾವ ಯಾವುದು ಪರ್ಟಿಕ್ಯುಲರ್ ನೋಡಿ.
ಹೌದ್ರಿ, ಎಲ್ಲ ಅಭಿವೃದ್ಧಿ ಒಳಗೆ ಬರತ್ತದ್ರಿ.
ಈಗ ಮೂರನೇ ಸ್ಥಾನದಲ್ಲಿ ಗೋರ ಮಾಂಸ ರಫ್ತಿನಲ್ಲಿ ಬಂದೈತಿ, ಅದು ನಮ್ಗೆ ಗೊತ್ತೈತಿ.
ಹಾಂ ಹಾಂ
ಇನ್ನು ಬೇರೆ ಇದರಲ್ಲಿ ಬಡತನದಲ್ಲಿ ಯಾವ ನಂಬರ್ನಾಗ ಐತಿ ನಿಮ್ಗೆ ಗೊತ್ತೈತೆ?
ಬಡತನ ರೀ
ಗೊತ್ತಿಲ್ಲ. ಹಸಿವಿನಲ್ಲಿ ಯಾವ ನಂಬರ್ ಐತಿ ಗೊತ್ತೈತೆ ನಿಮಗೆ?
ಗೊತ್ತಿಲ್ಲ.
ಇಲ್ಲ. ಮತ್ತು ನಂಬರ್ ಮೂರು ಆಗ್ತದೆ, ಯಾವ ನಂಬರ್ನಾಗ ಆಗಬೇಕು? ಮೂರು ನಂಬರ್ ಐತಿ
ದೇಶನ ಮೂರು ನಂಬರ್ ಅಂತ
ಯಾವುದು? ಯಾರು ಹೇಳ್ಯಾರ ನಿಮಗೆ?
ಯಾರು ಹೇಳ್ಯಾರ ಅಂದ್ರಿ?
ಅಂದರೆ ಗೊತ್ತಾಗ್ಬೇಕು, ಗೊತ್ತು, ನಾವು ಹಾಕ್ತೇವೆ, ಅದು ಯಾವುದ್ರಾಗ ಅಂತ ಗೊತ್ತಿರಬೇಕು.
ನೋಡ್ತಿಯಲ್ಲ, ನೀವು ಹಾಕ್ತಿರಲ್ರಿ. ಹಾಂ ರೀ,
ಯಾವ ನಂಬರ್ನ್ಯಾಗ ಅಂದ್ರೆ ನಾವು ಜನರ ಸಂಖ್ಯೆ ಒಳಗೆ ಅಥವಾ ಬೇರೆ ಯಾವ ಕೆಲಸದೊಳಗೆ, ಯಾವ ಕೆಲಸದೊಳಗೆ ಅಂತ ಇರಬೇಕಪ್ಪ.
ಹಾಂ ನೀವು ಹಾಂ ರೀ,
ಯಾಕಂದ್ರೆ ನೀವು ಹೇಳ್ತೀರಲ್ಲ, ಉಳಿದ ಹುಡುಗ ಯುವಕರು ಕೇಳ್ತಾರೆ, ಅವ್ರಿಗೊಂದು ಗೊತ್ತಾಗ್ಬೇಕು ನೀವೇನು ಹೇಳಿರಿ ಅಂತ.
ಹಾಂ ಬಿಡಿಸಿ ಬಿಡಿಸಿ ಎಲ್ಲಾನು ಅವ್ರವ್ರದ್ದು ವರದಿ ಕೊಟ್ರೆ ನಾವು ತಿಳ್ಕೊತೀವಿ ರೀ. ನೀವು ಮೇನ್ ಏನು ಮಾಡ್ತೀರಿ, ಅವ್ರು ಇದು ಮಾಡಿದ್ರೆ ಆಯ್ತು ಮುಗೀತು ಇಷ್ಟು ಹೇಳ್ತೀರಿ. ಅವ್ರು ಏನೇನು ಮಾಡಿದ್ರು ಎಲ್ಲ ಮಾಡಿದ್ರೆ ನಮಗೂ ತಿಳಿತೈತೆ ರೀ.
ಅಚ್ಚಾ, ಅಂದರೆ ನಿಮ್ಗೆ ಇನ್ನೂ ತಿಳಿದಿಲ್ಲ ಯಾವುದಂತ.
ಎಲ್ಲಿ ತಿಳಿದಿರಲ್ಲ.
Okay, thank you thank you.
Sir, ಈಗ ಹತ್ತು ವರ್ಷದಿಂದ ಮತ್ತು ಈಗ ಬಿ ಜೆ ಪಿಯವರು ಅಂತ ಏನು ಬೆಳವಣಿಗೆ ಆಗಲಿಲ್ಲ. ಭಾರಿ ರೊಕ್ಕ ತಂದು ಕೊಡ್ತೀವಿ, ಯುವಜನರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರು. ಭಾಳ ಅನ್ ಅನ್ಎಂಪ್ಲಾಯ್ ಭಾಳ ಆಗಿಬಿಟ್ಟಿದೆ ಸರ್. ಅದಕ್ಕೆ ನಮ್ಮ congress ಗೌರ್ಮೆಂಟ್ ಬಂದ್ರೆ ಏನೋ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗತ್ತೆ. ಇವರೆಲ್ಲ ಸಂಸ್ಥೆಗಳನ್ನು ಮುಚ್ತಾ ಹೊಂಟಿದ್ದಾರೆ
ದೇಶ ದೇಶದ ಎಕಾನಮಿ ಈಗ ಜಗತ್ತಿನಲ್ಲಿ ಮೂರನೇ ಸ್ಥಾನಕ್ಕೆ ಬರ್ತಾ ಇದೆ ಮೋದಿಯವರಿಂದಾಗಿ.
ಸರ್. ಅನ್ಎಂಪ್ಲಾಯ್ಮೆಂಟ್ ತೊಗೊಂಡು ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆಯಲ್ಲ ಸರ್, ಬಂದಿದೆ ಖರೆ, ಆದರೆ ಅನ್ಎಂಪ್ಲಾಯ್ಮೆಂಟ್ ತೊಗೊಂಡು ಏನು ಮಾಡೋದು ಸರ್? ಯುವಕರಿಗೆ ಉದ್ಯೋಗ ಬೇಕು ಸರ್.
ಅಂಥದ್ದು ಏನಾರ ಕೆಲಸ ಮಾಡುವಂಥದ್ದು ಮಾಡ್ಬೇಕ್ರೆ ಇವರು.
ಜಗತ್ತಿನಲ್ಲಿ ದೇಶದ ಹೆಸರು ದೊಡ್ಡದಾಗಿದೆ.
ಅವ್ರ ಹೆಸರಟ್ಟ ದೊಡ್ಡದಾಗೈತಿ.
ದೊಡ್ಡದಾಗಿದೆ ಸರ್, ಬರೇ ಧರ್ಮ ಧರ್ಮ ಅಂತ ಹೊಡೆದಾಡೋದ್ರ ದೊಡ್ಡದಾಗಿದೆ.
ಹ್ಮ್.
ನಿಜವಾಗಿ ಉದ್ಯೋಗ ಕೊಟ್ಟರೆ ಮಾತ್ರ ಜನರು ಬದುಕಲಿಕ್ಕೆ ಸಾಧ್ಯ
ನಾನು ಗೊತ್ತ ಹೆಸರು ದೊಡ್ಡದು.
ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ
ಅಂತಾರೆ ಕರೆ.
ಯಾರಿಗೆ ಐತಿ ಎಲ್ಲಿ ಐತ್ರಿ?
ವಿಶ್ವಾಸ್.
ಎಲ್ಲೈತ್ರಿ, ಎಲ್ಲಿದೆ ರೀ ಸರ್ ಅದು?
ಜಾತೀಯತೆ ತಂದಿಟ್ರೆ ಸಬ್ಕ ಸಾಥ್ ಸಬ್ಕ ವಿಕಾಸ್ ಎಲ್ಲಿ ಐತ್ರಿ?
ಹಾಂ, ಕಮ್ಯುನಿಟಿ ದಂಧೆ ಹಚ್ಕೊಂಡು ಎಲ್ಲಿ ಮಾಡಿದ್ದಾರೆ ರೀ ಸರ್? ಕಮ್ಯುನಿಟಿ ಮಾಡಿಬಿಟ್ಟಿದ್ದಾರೆ. ಹಿಂಗಾಗಿ ಜನರಿಗೆ ದುಡಿಯೋರಿಗೆ ಏನಿದೆ ಹೇಳ್ರಿ ಸರಿ? ಶ್ರೀಮಂತರಿಗೆ ಮಾತ್ರ ಸಾಲ ಸಣ್ಣ ಮನ್ನಾ ಮಾಡ್ತಾರೆ. ಇವರೆಲ್ಲ ಬಡವ್ರಿಗೆ ಈಗ ನೋಡ್ರಿ, ಬಸ್ಸು ಮನೆ ಮನೆಗೆ ಎರಡು ಸಾವಿರ, ಭಾಳ ಅನುಕೂಲ ಆಗಿದೆ ಇದ್ರದ್ದು.
ಇದು ರಾಜ್ಯದಾಗ ರೀ, ದೇಶದಾಗ ಬೇರೆ ಆಗ್ಬೇಕು ನಮ್ಗೆ.
ರಾಜ ಇನ್ನು ಏನು ಬರೀ ಅವ್ರು ಶ್ರೀಮಂತರಷ್ಟೇ ಸಾಲ ತಗೋ ಸಾಲ ಮನ್ನಾ ಮಾಡ್ಕೊಳ್ಳೋದ್ರಿಂದ ಮಾಡಿಟ್ರೆ ಈ ಬಡ ಜನರು ನೋಡ್ರಿ, ದುಡಿಯೋರಿಗೆಲ್ಲ ಎಷ್ಟು ಎಷ್ಟು ಅನುಕೂಲ ಆಗಿದೆ.
ಹಾಂ, ಅಂಬಾನಿ ಅದಾನಿಗೆ ಮಾಡಿಟ್ರಿ ಎಲ್ಲ.
ಬಸ್ ನೋಡಿ ಸರ್, ದುಡಿಯೋ ದುಡಿಯೋ ಮಹಿಳೆಗೆ ಭಾಳ ಅನುಕೂಲ ಆಗಿದೆ ರೀ.
ಎಕನಾಮಿಕ್ ಏನು ಖರೀದಿ ಮಾಡೋದು ಎಕನಾಮಿಕ್?
ರೇಷನ್ ಅನುಕೂಲ ಆಗಿದೆ. ಹಂಗೆ ದೇಶದಲ್ಲಿ ಮಾಡಲಿ ಅಂತ ನಾವು congress ಗೌರ್ಮೆಂಟನ್ನು ಹಾರೈಸ್ತೀವಿ ರೀ.
ಈಗ ಗದ್ದಿಗೌಡರು ಒಳ್ಳೆ ಕೆಲಸ ಏನೆಲ್ಲ ಮಾಡ್ಯಾರ ಜನರಿಗೆ, ನಿಮಗೇನು ತಲುಪೈತಿ, ನಿಮ್ಮ ಊರಿಗೆ ಏನು ತಲುಪೈತಿ?
ಸಾಕಷ್ಟು ರೈತರಿಗೆ ಭೀಮಾ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳು ಇರಬೇಕು, ಅಥವಾ ಈ ಸಂಧ್ಯಾ ಸುರಕ್ಷತೆ ಯೋಜನೆ ಆಗಲಿ, ಮಹಿಳೆಗೆ ಸಂಬಂಧಪಟ್ಟಂಥ ಯೋಜನೆಗಳಾಗಲಿ, ರೈತರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿಗಳನ್ನು ಕೇಂದ್ರ ಸರ್ಕಾರದಿಂದ ಜಮಾವಣೆ ಆಗ್ತಾಯಿದೆ. ರೈತರ ಪರವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಅಂದರೆ ಬಿ ಜೆ ಪಿ ಸರ್ಕಾರ.
ಅದು ರೈತರಿಗೆ ಎಷ್ಟು ಜನ ಜಮಾ ಆಗ್ತದೆ
ಹತ್ತು ಸಾವಿರ ರೂಪಾಯಿ ಜಮಾ ಆಗ್ತೈತೆ ರೀ ಪ್ರತಿ ತಿಂಗಳು.
ಪ್ರತಿ ತಿಂಗಳು?
ಅಂದರೆ ಆರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದ್ದು, ನಾಲ್ಕು ಸಾವಿರ ರೂಪಾಯಿ ನಮ್ಮ ಹಿಂದಿನ ಸರ್ಕಾರ ಇರ್ತಕ್ಕಂಥ ಬಿ ಜೆ ಪಿ ಸರ್ಕಾರ.
ನೀವು ಹೇಳ್ತಾ ಇರೋದು ಪ್ರತಿ ತಿಂಗಳು ಅಂತ.
ಪ್ರತಿ ತಿಂಗಳಲ್ರಿ.
ಹಾಂ, ಮತ್ತೆ ಹೆಂಗೆ ಇಬ್ಬರನ್ನ ಹೆಂಗೆ ಕಂಪೇರ್ ಮಾಡ್ತೀರಿ?
ಆ.
ಇಲ್ಲ ಸರ್, ಪ್ರ ಚೇಂಜ್ ಆಗ್ತಾ ಇರ್ಬೇಕಂತ ನಾವು ಅಂತೀವಿ ರೀ.
ಹಾಂ,
ಪ್ರಜಾಪ್ರಭುತ್ವದ ಏನಂತ ಅಭಿವೃದ್ಧಿ ಏನ ದೇಶ ಅಭಿವೃದ್ಧಿ ಆಗ್ಬೇಕಿತ್ತಂದ್ರೆ ಮನುಷ್ಯ ಚೇಂಜ್ ಆಗ್ತಾ ಇರ್ಬೇಕು. ಒಮ್ಮೆ ಅವ್ರು ಇವ್ರು ಆದ್ರೆ ಗೊತ್ತಾಗುತ್ತೆ ಯಾರು ಕೆಲಸ ಮಾಡ್ತಾರಲ್ಲ ಅವ್ರನ್ನ ಆರಿಸ್ತಾ ಇರ್ಬೇಕಂತ ನಾವು ಬಯಸ್ತೀವಿ ರೀ.
ಆದರೂ ನಮ್ಮ ದೇಶ ದೊಡ್ಡ ಬೆಳೆದೈತ್ರಿ, ದೇಶ ದೇಶದ ಹೆಸರು ದೊಡ್ಡದಾಗೈತೆ.
ಅಲ್ಲ ಸರ್, ಈಗ ದೇಶ ಬೆಳೆದೈತೆ ಯಾವ ರೀತಿ ಯಾವ ಆಧಾರದ ಮೇಲೆ ಹೇಳ್ತೀರಿ ನೀವು ರೀ? ನೀವು ಹೇಳಿದ್ರೆ ನಾವು ಉತ್ತರ ಕೊಡ್ತೇನೆ ರೀ ಬೇಕಾದ್ರೆ.
ಹಾಂ,
ಯಾರು ವಿರುದ್ಧ, ಯಾರೋ ಪಕ್ಷದ ವಿರುದ್ಧ ಮಾತಾಡಿದ್ರೆ ಅವ್ರಿಗೆ ದೇಶದ್ರೋಹಿ ಅನ್ನುವ ಒಂಥರ ಪದ್ಧತಿ ಚಾಲುವಾಗಿಬಿಟ್ಟದ್ರಿ. ಏನು ಯಾರು ಮಾತಾಡೋಂಗಿಲ್ಲ. ಮಾತಾಡಿದ್ರೆ police, E D, C B I C ನೋಡಿಲ್ರಿ. ಈಗ ಹೇಮಂತ್ ಸೊರೇನ್ ಅರೆಸ್ಟ್ ಮಾಡಿಸಿದ್ರು, ಯಾವ ಕಾರಣಕ್ಕೆ ರೀ? ಹೇಮಂತ್ ಸೊರೇನ್ ಅರೆಸ್ಟ್ ಮಾಡಿಸಿದ್ರು, ಕೇಜ್ರಿವಾಲ್ನ ಅರೆಸ್ಟ್ ಮಾಡಿಸಿದ್ರು. ಈ ರೀತಿ ಒಂಥರ ಇಲ್ರಿ.
ಅವ್ರು ತಪ್ಪು ಮಾಡ್ಯಾರ್ರಿ, ಲಂಚ ತಿಂದಾರ.
ಎಲೆಕ್ಷನ್ ಬಂದತ್ ಸರ. ಯಾಕಂದ್ರೆ ಕೇಜ್ರಿವಾಲ್ ಲಾಜಿಕಿಂದ ಮಾತಾಡ್ತಾನೆ ರೀ. ಈಗ ನಿರುದ್ಯೋಗ ಸಮಸ್ಯೆ ಅದ್ರ ಬಗ್ಗೆ ಮಾತಾಡಬೇಕು, ಉದ್ಯೋಗ ಇಲ್ಲ, ಬಡತನದ ಸಮಸ್ಯೆ ಅದ್ರ ಬಗ್ಗೆ ಮಾತಾಡ್ಬೇಕು. ಅದನ್ನ ಬಿಟ್ಟು ಜಾತಿ ಧರ್ಮ ಮಾತಾಡಿದ್ರೆ ಅವ್ರ ಹೊಟ್ಟೆ ತುಂಬುದಿಲ್ರಿ. ಈಗಾದ್ರೆ ಅವ್ರು ಏನ್ರಿ ಅದ್ರ ಬಗ್ಗೆ ಮಾತಾಡ್ಲಿಕ್ಕಂದ್ರೆ ನಮ್ದು ಹೊಟ್ಟೆ ತುಂಬಂಗಿಲ್ಲ. ಅವ್ರಿಗೆ ಗೊತ್ತೈತ್ರಿ ಏನು ಅವಶ್ಯಕತೆ ಇರುತ್ತಲ್ಲ ದೇಶ ಮುಂದುವರಿಬೇಕಿತ್ತಂದ್ರೆ ಅವಶ್ಯಕತೆಗಳನ್ನ ಪೂರೈಸಿದಾಗ ಮಾತ್ರ ದೇಶ ಮುಂದುವರಿತಾರೆ.
ಯಾರ ಅವಶ್ಯಕತೆ?
ಬಡ ಜನರೆಲ್ಲ ನಿರುದ್ಯೋಗನ ಸ ಕಡಿಮೆ ಮಾಡ್ಬೇಕ್ರಿ, ಹೌದಲ್ರಿ? ನೀವು ಪ್ರಜಾಪ್ರಭುತ್ವ ಅಂದ್ರೆ ಇದ್ರಿಗಿದ್ದು ಯಾರು ಮಾತಾಡೋಂಗೆ ಇಲ್ಲ. ಮಾತಾಡಿದ್ರೆ ಇಡೀ ಇಡೀ.
ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆನೂ ಗೊತ್ತಾಗಿದೆ modi ಅಂದ್ರೆ ಏನು ಅನ್ನೋದು. ಭಾರತ ಅಲ್ಲ, ವಿದೇಶದಲ್ಲಿ ಕೂಡ modi ಬಗ್ಗೆನೇ ಮಾತಾಡ್ತಾರೆ.
ಏನು ಏನು ಹ್ಞೂ
ಇಷ್ಟು ಭಾರತದ ಬೆಲೆ ವಿದೇಶದಲ್ಲೆಲ್ಲ ಮೇಲೆ ಬರಲಿಕ್ಕೆ ಕಾರಣ ಮೋದಿನೇ. modi ಬಂದ್ಮೇಲೆನೆ ಈ ರೀತಿ ಎಲ್ಲ ಚೇಂಜಸ್ ಆಗಿರೋದು, ಭಾರತದ ಇಮೇಜ್ ಚೇಂಜ್ ಆಗಿರೋದು.
ಅಲ್ಲ, ಈಗ ನಿಮಗೆ ಅಲ್ಲ, ವಿದೇಶದಲ್ಲಿ ಮೋದಿಯಿಂದ ನಮಗೆ, ನಮ್ಮೂರಿಗೆ, ನಮ್ಮೂರಿಗೆ, ನನಗೆ, ನನ್ನ ಊರಿಗೆ, ನನ್ನ ಮಗ, ನಮ್ಮೂರಿಗೆ
ಹ್ಮ್ ನಮ್ಮ ಇಂಡಿಯಾದಲ್ಲಿ ಕೂಡ ನಮ್ಮ ಊರಿಗೆ ಪ್ರತಿಯೊಬ್ಬರಂದ್ರೂ ಪ್ರತಿಯೊಬ್ಬ ಭಾರತೀಯನಲ್ಲೂ ಒಂದು ಜ್ಞಾನದ ಬೆಳಕು, ನಮ್ಮ ದೇಶ ನಮ್ಮ ಇದು ಅಂತ ಬರ್ಬೇಕಾದ್ರೆ ಮೋದಿಯಿಂದನೇ ಜಾಸ್ತಿ ಆಗಿರೋದು ಅದೆಲ್ಲ. ಇನ್ಫ್ಯಾಕ್ಟ್ ಕೊರೋನಾ ಬಂದವಾಗ ನೀವು ನೋಡಿರ್ಬೇಕು, ಪ್ರತಿಯೊಬ್ಬರ ಮನೆಯಲ್ಲೂ ದೀಪ ಹಚ್ಚಿರಿ, ಬೆಳಕು ಇದು ಮಾಡ್ರಿ ಅಂತ ಹೇಳಿದಾಗ ಪ್ರತಿಯೊಬ್ಬರದಲ್ಲೂ ನಮ್ಮ ದೇಶದ ಬಗ್ಗೆ ಇದು.
ಓಕೆ.
ಆಮೇಲೆ ಪ್ರತಿಯೊಬ್ಬರು ಮನ್ ಕಿ ಬಾತ್ ಎಲ್ಲ ಕೇಳ್ತಿರ್ತಾರೆ ಇವಾಗ. So
so ಅಂದ್ರೆ ದೀಪ ಹಚ್ಚಿದ್ದು, ಗಂಟೆ ಬಾರಿಸಿದ್ದು, ಇದು ಇದರಿಂದ ಏನು ಪ್ರಯೋಜನ?
controversies will be part of everything, ಯಾವಾಗಲೂ ಇರ್ತಾವ ಅವೆಲ್ಲ.
Okay, thank you.
ಈಗ ಸಿದ್ದರಾಮಯ್ಯ ಈಗ ನನ್ನ ತಾಯಿ ನಾನು ನೋಡಂಗಿಲ್ಲ, ಆಕಿ ಎರಡು ಸಾವಿರ ರೂಪಾಯಿ ಬರ್ತೈತೆ. ಅಂಥದ್ದು ಮಾಡಿದ್ರೆ ಯೋಗ್ಯ ಅಂತ ನಾವು ಅನಿಸ್ತೀವಿ ನೋಡಿ.
ಸರ್, ನಮಗೆ ಗೊತ್ತಿದ್ದ ಮಟ್ಟಿಗೆ ರೀ, ಅದಾನಿಯವ್ರ ಆಸ್ತಿ ರೀ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಾಗ ಮೂವತ್ತು ಸಾವಿರದಿಂದ ನಲ್ವತ್ತು ಸಾವಿರ ಕೋಟಿ ಅವನ ಎವರೇಜ್. ನಲ್ವತ್ತು ಸಾವಿರ ಕೋಟಿ ಹಿಡೀರಿ ನೀವು. ಸದ್ಯಕ್ಕೆ ಎಷ್ಟೈತೆ ಸರ? ಹತ್ತರಿಂದ ಹನ್ನೊಂದು ಲಕ್ಷ ಕೋಟಿ ಸರ. ಹತ್ತು ವರ್ಷಕ್ಕೆ ಎಷ್ಟು ಪಟ್ಟಾಗಿದೆ ಸರ್ ಅದ್ರಿ? ಇವ್ರದ್ದು ಅಂಬಾನಿಯವ್ರು, ಅಂಬಾನಿ ಅಲ್ಲ ಅಲ್ಲ ಸರ, ಅವ್ರು ಅವ್ರು ಸಾಲ ಮನ್ನಾ ಮಾಡಾಕತ್ತಾರ ಸರ.
ರೀ ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ಯಾರ್ರಿ, ಅವ್ರಿಗೆ ಸಾಲ ಕೊಡ್ತಾರ್ರಿ.
ಅವ್ರು ಸಾಲ ಮನ್ನಾ ಮಾಡಿದ್ರೆ ದೇಶ ದಿವಾಳಿ ಆಗೋದಿಲ್ಲ. ರೈತರು ಸಾಲ ಮನ್ನಾ ಮಾಡಿದ್ರೆ ದೇಶ ದಿವಾಳಿ ಆಗಿಬಿಡ್ತೈತಿ. ಏನಂತ ವಿಚಿತ್ರ ರೀ ಸರ್ ಅಂತ.
ಓಟು ಯಾರಿಗೆ ಹಾಕಿರಿ, ಏನ್ ಹಾಕಿರಿ,
bjp ಅವ್ರಿಗೆ ಹಾಕ್ತೀವ್ರಿ.
ಯಾಕೆ?
modi modi ಚಲೋ ಕೆಲಸ ಮಾಡ್ತಾರಂತ ಹಾಕ್ತೀವ್ರಿ.
ಹೌದಾ? ಏನ್ ಚಲೋ ಕೆಲಸ ಮಾಡ್ರಿ?
ಎಲ್ಲಾ ಎಲ್ಲಾ ತರಾನು ಇಂಪ್ರೂವ್ಮೆಂಟ್ ಮಾಡ್ತಾರ್ರಿ.
ಏನದು ಒಂದು ಎರಡು ಹೇಳ್ಬೇಕಲ್ಲ ನೀವು. ಇಲ್ಲ. ಓಕೆ, ನಿಮ್ ಗ್ಯಾರಂಟಿ ಬಂದಿಲ್ರಿ?
ವಿದ್ಯಾರ್ಥಿನಿ congress ಬಂದಿಲ್ರಿ.
ಇಲ್ರಿ.
ನಿಮ್ ಬಂದಿಲ್ಲ?
ಇಲ್ರಿ.
ಫ್ರೀ ಹೋಗಂಗಿಲ್ಲ ನೀವು ಬಸ್ನ್ಯಾಗ?
ಇಲ್ ಬಸ್ನ್ಯಾಗ ಹೋಗ್ತೀವ್ರಿ, ಆದ್ರ ಎರಡ್ ಸಾವಿರ ರೂಪಾಯಿ ಬರ್ತದಲ್ರಿ, ಅದು ಬರಲ್ರಿ ನಮ್ಗ್.
ಅದು ನಿಮ್ಗೆ ದೊಡ್ಡವ್ರಿಗೆ ಬರ್ತದೆ, ಮನ್ಯಾಗ ಹಿರಿಯರಿಗೆ, ನಿಮ್ಮ ಅತ್ತೆಯರಿಗೆ ಬರ್ತೈತಿ.
ಹಾ, ನಮ್ಮ ಅತ್ತಿಯರಿಗೆ ಬರ್ತದ್ರಿ.
ಹಾಂ, ಸೊ ಈಗ ಗ್ಯಾರಂಟಿ ಕೊಟ್ರೆ ಓಟ್ ಹಾಕಂಗಿಲ್ಲ ರೀ? ಗ್ಯಾರಂಟಿ ಕೊಟ್ಟವ್ರಿಗೆ ಓಟ್ ಹಾಕಂಗಿಲ್ಲ ರೀ?
ಹಾಕ್ತಿವ್ರಿ.
ಅವ್ರಿಗೂ ಹಾಕಿರಿ, ಇವ್ರಿಗೆ ಒಬ್ರಿಗೆ ಹಾಕೋದಲ್ಲ, ಎರಡು ಇಬ್ರಿಗೆ ಹೆಂಗೆ ಹಾಕಿರಿ?
ಹಾಕ್ ಏನ್ ನೋಡುದ್ರಿ, ಯಾರಿಗ್ ಹಾಕ್ಬೇಕ ಅನ್ಸುತ್ತ ಅವ್ರಿಗೆ ಹಾಕ್ತಿವ್ರಿ.
Okay okay, thank you thank you. ಮತ್ತೆ ಎಲೆಕ್ಷನ್ ಬಂದಿದೆ ಗೊತ್ತಾ ನಿಮಗೆ?
ಗೊತ್ತು.
ಯಾವಾಗ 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 ಎಲೆಕ್ಷನ್?
ಅಷ್ಟಕ್ಕಷ್ಟೇ. ಎಲೆಕ್ಷನ್ ಮೇ ಅದೆಲ್ಲ ಗೊತ್ತಿಲ್ಲ, ಎಲೆಕ್ಷನ್ ಅನ್ನೋದು ಅಷ್ಟೇ ಗೊತ್ತು.
ವೋಟಿಂಗ್ ಯಾವಾಗ? ಹೌದಾ?
ಹಾಂ.
ವೋಟಿಂಗ್ I D card ಮಾಡಿದ್ದೀರಾ?
ಇನ್ನೂ ಇಲ್ಲ ನಮ್ದು ಇನ್ನೂ ಎಲೆಕ್ಷನ್ ಅಂದಲ್ಲ, ವೋಟ್ ಬಂದು ಕಾರ್ಡ್ ಬಂದಿಲ್ಲ.
ಬಂದಿಲ್ಲ. ಓಕೆ, ರಾಜಕೀಯದ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಅಷ್ಟಕ್ಕಷ್ಟೇ, ಫುಲ್ ಎಲ್ಲ ಗೊತ್ತಿಲ್ಲ.
ಎಷ್ಟು ತಿಳ್ಕೊಳ್ಬೇಕಂತ ಅನ್ಸೋದಿಲ್ವಾ?
ಅಂದ್ರೆ ಅದಿಷ್ಟ ಆಗಲ್ಲ, ಯಾಕಂದ್ರೆ ಬರೀ ಜಗಳಾಡೋದೇ ಇರುತ್ತೆ ಅದ್ರೊಳಗೆ.
ಓಕೆ ಓಕೆ, ಕಾಮರ್ಸ್ ಮಾಡ್ತಾ ಇದ್ದೀರಿ ಅಂತಂದರೆ, ನೀವು ಕಾಮರ್ಸ್ ಮಾಡ್ತಾ ಇದ್ದೀರಿ ಅಂದರೆ ನಮ್ಮ ರಾಜಕಾರಣ ಯಾರು ಆಡಳಿತ ಮಾಡೋದ್ರ ಮೇಲೆ ನಿಮ್ಮ ನಮ್ಮ ಕಾಮರ್ಸ್ ನಿಂತ್ಕೊಂಡಿರ್ತದೆ ಅಂತ ಅಂದಾಜಿದೆಯಲ್ಲ?
ಹಾಂ. ಹಾಂ ಹಾಂ ಇದೆ.
ಸೊ ಹಾಗಿರುವಾಗ ನಿಮ್ಗೆ ರಾಜಕಾರಣ ತಿಳ್ಕೊಳ್ಬೇಕು ಅಂತ ಅನ್ಸೋದಿಲ್ವ?
ಅನಿಸುತ್ತೆ.
ಮತ್ತೆ ಯಾವಾಗ ತಿಳ್ಕೊಳ್ಳೋದು?
ತಿಳ್ಕೊಳ್ಳೋಣ ಮುಂದೆ, ಮುಂದೆ ತಿಳ್ಕೊಳ್ಳೋಣ.
ಹಾಂ, ಮುಂದೆ ತಿಳ್ಕೊಳ್ಳೋದು.
ಹ್ಞೂ, ವೋಟಿಂಗ್ ಪವರ್ ಬಂದ್ಮೇಲೆ.
ಆಯಿತು, ಒಂದೊಂದು ಆರು ತಿಂಗಳಿಗೆ ಬರ್ಬೋದು.
ಹಾಂ, ಬರುತ್ತೆ.
ಹಾಂ, ಓಕೆ, ಸರಿ, thank you.
Thank you.
ಯಾರೆಲ್ಲ ನಿಂತಾರ?
ಹಾಂ ರೀ.
ಯಾರೆಲ್ಲ ನಿಂತಾರ?
ಪಕ್ಷ ಅಂದರೆ ಯಾವ್ದು ನಮಗೆ ಏನು ಸಹಾಯ ಮಾಡಿರ್ತಾರೆ ಅವ್ರಿಗೆ ಹಾಕೋರು ಓಟ್ ರೀ.
ಯಾರು ಸಹಾಯ ಮಾಡ್ಯಾರ ನಿಮ್ಗೀಗ?
ಇವ್ರು ಏನ್ರದ ಸಿದ್ದರಾಮಯ್ಯ ಅವ್ರಿ.
ಮಾಡ್ಯಾರ?
ಹಾಂ ರೀ.
ಏನು ಮಾಡ್ಯಾರ?
ಏನು ಅದಲ್ಲ ರೀ, ರೊಕ್ಕ ಹಾಕಿದಾರೆ ನಮ್ಗೆ ಎರಡು ಸಾವಿರ ರೂಪಾಯಿ, ಅಕ್ಕಿ ರೊಕ್ಕ ಕೊಡತ್ತಾರೆ, ಮತ್ತು ಬಸ್ ಫ್ರೀ ಮಾಡಿದ್ದಾರೆ.
ಹಾಂ, ಮತ್ತು modi ಗ್ಯಾರಂಟಿ ಅಂತ ಹೇಳ್ತಾರಲ್ಲ ಎಲ್ಲ.
modi ಗ್ಯಾರಂಟಿ ಐತ್ರಿ ಖರೆ, modi ಗ್ಯಾರಂಟಿ ಮಾಡೋದು ಎಲ್ಲ ರೈತರಿಗೆ ಮಾಡ್ತಾರೆ ಸರ್ ಅವರು.
ನಿಮಗೇನು ಮಾಡಿಲ್ಲ?
ನಮ್ಮ ನಮ್ಗೇನು ಮಾಡಿದಾರೆ ಹೇಳ್ರಿ ಸರ್ ಹೆಣ್ಮಕ್ಳಿಗೆ?
ಮತ್ತೆ ನಿಮಗೂ ಕೊಡ್ತೇನೆ ಅಂತ ಹೇಳ್ತಾರಲ್ಲ ಅವ್ರೇನೋ.
ಹೇಳ್ತಾರೆ ಹಂಗಾರೆ. ಎಲ್ಲಿ ಕೊ ಏನು ಇಷ್ಟು ವರ್ಷ ಆತ್ರಿ, ಏನು ಮಾಡಿದ್ದಾರೆ ಅವರು ಸರ್?
ಹೌದಾ?
ಬರೀ ಎಲ್ಲ ರೈತರಿಗೆ ಸಹಾಯ ಮಾಡ್ತಾರೆ ಸರ್ ಅವರು.
ಮತ್ತೆ ನೀವು ಇಪ್ಪತ್ತು ಎರಡು ಸಾವಿರ ರೂಪಾಯಿ ತೊಗೊಂಡು ಏನು ಮಾಡಿರಿ?
ನಾವು ರೀ ಮನೆಗೆ ಮತ್ತು ನಮ್ಗೆ ದುಡಿಯೋರು ಸ್ವಲ್ಪ ಮನ್ಯಾಗ ಯಾರೂ ಇಲ್ಲ ರೀ. ನಮ್ಮ ಮಗ, ನಮ್ಮ ಮನೆಯವರು ಬೇರೆ ಕಡೆ ಊರಾಗ ದುಡಿತಾರೆ. ಮತ್ತು ಇಬ್ರು ಮಕ್ಳು ಅದಾರೆ ರೀ. ಮತ್ತು ನಮ್ಮ ಇಬ್ರು ಮಕ್ಳು ಕರ್ಕೊಂಡು ನಾವು ಜೀವನ ಸಾಗ್ಸೋದು ರೀ. ಅದೇ ಎರಡು ಸಾವಿರ ರೂಪಾಯಿ ಒಳಗೆ ಏನರ ಮನಿಗೆ ಸಣ್ಣ ಆಗ್ತೈತೆ ರೀ ಉಪಯೋಗ ರೀ. ಇರೋರು ಮೂರು ಮಂದಿ ರೀ. ಐದುನೂರ ಹತ್ತು ರೂಪಾಯಿ ಅಕ್ಕಿ ಬರ್ತೈತೆ ರೀ. ಇದು ಎರಡು ಸಾವಿರ ರೂಪಾಯಿ ರೀ. ಹಾಂ ರೀ.
ಅದ ಈ ಎರಡು ಸಾವಿರ ರೂಪಾಯಿ ಅಕ್ಕಿ ಮತ್ತು ಬಸ್ನ್ಯಾಗ ಫ್ರೀ ಎಲ್ಲ ಕೊಟ್ಟು ಜನರಿಗೆ ಹಾಳು ಮಾಡಿಬಿಟ್ಟಾರ ಎಲ್ಲ.
ಹಾಂ ರೀ. ಹಾಳು ಮಾಡಿದಾರೆ ಖರೆ. ಅರ್ಧ ಮಂದಿ ಹಂಗೆ ಅಂತಾರೆ, ಅರ್ಧ ಮಂದಿ ಹಿಂಗೆ ಅಂತಾರೆ. ಚಲೋ ಅದಾರಿ, ಚಲೋ ಅದ.
ಈಗ ನೀವೆಷ್ಟು ನೀವೆಷ್ಟು ಹಾಳಾಗಿ ಎಷ್ಟು ಹಾಳಾಗಿರಿ?
ನಾವೇನು ಹಾಳಾಗಿಲ್ಲ ಬಿಡಿರಿ ಸರ.
ಹಾಂ, ನೀವು ದುಡಿಯಕ್ಕೆ ಹೋಗಂಗಿಲ್ಲ, ಎಲ್ಲ ಫ್ರೀ ಸಿಗ್ತದೆ.
ನಾವೇನು ಹಾಳಾಗಿಲ್ಲ ರೀ ಹಂಗೆ. ಏನು ರೀ, ಮನ್ಯಾಗ ಸ್ವಲ್ಪ ಸಣ್ದು ಹಂಗೆ ಕಿರಾಣಿ ಅಂಗಡಿ ಐತ್ರಿ ಮನೆ ಒಳಗನ ರೀ.
ಹ್ಞೂ
ಅಷ್ಟು ಕಿರಾಣಿ ಅಂಗಡಿ ನಡ್ಸ್ಕೊಂಡು ಹೋಗ್ತೇವೆ ಅಷ್ಟೇ.
ಏನು ರೊಕ್ಕ ತೊಗೊಂಡು ಬಂಡವಾಳ ಹಾಕಿರ?
ಅಯ್ಯ, ಅದರಲ್ಲೇ ಇಲ್ರಿ ಸರ. ಅದರಲ್ಲೇ ಬಂಡವಾಳ ಅದಕ್ಕೆ ಹೆಂಗೆ ಬಂಡವಾಳ ಹಾಕಕ್ಕಾಗತ್ತೆ ರೀ ಸರ? ಹಂಗೆ ಏನರ ನಮ್ಮ ಮನ್ಯಾಗ ಬೇಕಾಗಿದ್ದು ಉಪಯೋಗ ಮಾಡ್ಕೊಂಡೇವಿ ರೀ ಸರ್. ಹ್ಞೂ.
modi ರೀ.
modi ಯಾಕೆ?
ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ ರೀ.
ಏನು ಒಳ್ಳೆ ಕೆಲಸ ಮಾಡಿದ್ರು?
ಎಲ್ಲ ಕೆಲಸನೂ ಒಳ್ಳೇದ ಮಾಡ್ಯಾರ ಅವ್ರು.
ಯಾವ ಒಂದು ನಾಲ್ಕು ಹೇಳ್ರಿ, ನಾವು ಹೇಳ್ಬೇಕು ಅವ್ರಿಗೆ ಜನ ಗೊತ್ತ.
ನಮ್ಗೆ ಗೊತ್ತಾಗವಲ್ರಿ, ಗೊತ್ತಾಗಿಲ್ರಿ ನನಗೆ.
ಹಾಂ, ಮತ್ತೆ ಒಳ್ಳೇದಂತ ಹೇಳ್ತೀರಿ, ಗೊತ್ತಾಗಂಗಿಲ್ಲ ಅಂತೀರಿ.
ಒಟ್ಟು ಒಳ್ಳೆ ಕೆಲಸ ಮಾಡ್ತಾರೆ ಅವರು.
ಯಾರು ಹೇಳ್ಯಾರ ನಿಮ್ಗೆ ಒಳ್ಳೇದು ಮಾಡ್ಯಾರ ಅಂತ?
ನಮ್ಗೆ ಗೊತ್ತೈತ್ರಿ ಅವ್ರು ಮಾಡ್ತಾರೆ ಅನ್ನೋದು.
ಗೊತ್ತಿದ್ರೆ ಹೇಳ್ಬೇಕಲ್ಲ ಮತ್ತೆ.
<laughs>
ಹಾಂ, ಮ್ಯಾಗ B J P central B J P ಬೇಕಲ್ಲ ರೀ.
B J P ಯಾಕೆ ಅನ್ನೋದು.
B J P ಯಾಕಂದ್ರೆ ಯಾಕೆ ಹೇಳ್ರಿ, B J P ಬೇಕು, ಸೆಂಟ್ರಲ್ ಬಿ ಜೆ ಪಿ ಬೇಕು.
ಹ್ಞೂ ಅಲ್ಲ, ಅಂದರೆ ಈಗ ನೀವು ಮಾತಾಡ್ತಿದ್ದೀರಿ ಅಂದರೆ ನಿಮ್ಮ ಮಾತು ಜನರು ಕೇಳ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗಬೇಕು ಬಿ ಜೆ ಪಿ ಯಾಕೆ ಅಂತ ಅಲ್ವಾ? ಅದಕ್ಕೆ ನಾನು ಹೇಳ್ತಾ ಇರೋದು, ಹಾಂ, ಬಿ ಜೆ ಪಿಯಿಂದ ನನಗೇನು ಲಾಭ ಆಗಿದೆ, ನನ್ನ ಊರಿಗೇನು ಲಾಭ ಆಗಿದೆ ಅದು ಹೇಳಬೇಕಲ್ಲ.
ಬಲಿಷ್ಠ ಸದೃಢ ಭಾರತಕ್ಕೆ ಬಿ ಜೆ ಪಿ ಬೇಕು. ಬಲಿಷ್ಠ ಸದೃಢ ಭಾರತಕ್ಕಾಗಿ ನೀವು ನೋಡ್ತಿರೋ ನೀವು ಗೊತ್ತಾಗತ್ತಲ್ಲ ನಿಮಗೂ, ಮೀಡಿಯಾ ನಿಮ್ಗೆ ಗೊತ್ತಿರುತ್ತೆ ಏನು ಬಿ ಜೆ ಪಿ ಲಾಭ ಆಗೈತೆ, ಏನು ಲಾಸ್ ಆಗೈತೆ.
ಅಲ್ಲ, ನಮ್ಗೆ ಗೊತ್ತಿಲ್ಲ, ನಾವು ಹೇಳೋದು ಬೇರೆ, ನಿಮ್ಮಿಂದ ಹೇಳಿಸೋದು ಬೇರೆ.
ಸರಿ ಸರಿ,
ನಿಮ್ಮಿಂದ ಹೇಳಿದ್ದು ಜನರಿಗೆ ಗೊತ್ತಾಗ್ತದೆ, ಹಾಂ ಇವನಿಗೆ ಸಿಕ್ಕೈತಿ, ಈ ಮನುಷ್ಯನಿಗೆ ಸಿಕ್ಕೈತಿ, ನಮಗೂ ಸಿಗ್ತೈತಿ, ನಮಗೂ ಸಿಕ್ಕೈತಿ, ಹೌದಲ್ಲ?
ದಕ್ಷ ಸರ್ಕಾರ ಸರ್, ದಕ್ಷ ಸರ್ಕಾರ ಒಳ್ಳೆ ಆಡಳಿತ ಕೊಡ್ತಾರೆ, ಇದನ್ನ ಇಷ್ಟಪಡ್ತೀನಿ.
ಹಾಂ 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 ಒಳ್ಳೇದು ಅನ್ನೋದು ಏನು ಅನ್ನೋದು ನಾವು ಕೇಳಲಿಕ್ಕೆ ಬಯಸ್ತಾ ಇದ್ದೇವೆ ನಿಮ್ಮ ಬಾಯಿಂದ. ಹಾಂ, ಎಲೆಕ್ಷನಲ್ಲಿ ನಡೆದಿದ್ರೆ, ಪ್ರಚಾರ ನಡೆದಿದ್ರೆ, ನಿಮ್ಮ ಮನೆಗೆ ಬಂದಿದ್ರೆ ಯಾರು?
ಹಾಂ, ಒಂದು ಹಾಂ, ನಡೆದಿದೆ ಸರ್. ಹಾಂ, ಮತ್ತೆ
ಯಾರೆಲ್ಲ ನಿಂತಾರಲ್ಲಿ?
ಅಲ್ಲಿ ನಿಂತಾರೆ, ಸಾಕಷ್ಟು ಜನ ನಿಂತಿದ್ದಾರೆ ಸರ್.
ಹ್ಞೂ, ಯಾರು ಯಾರು congress ನಿಂದ ಯಾರದಾರ, ಬಿ ಜೆ ಪಿಯಿಂದ ಯಾರದಾರ, ಮತ್ತೆ ಬೇರೆ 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 ಪಾರ್ಟಿಯಿಂದ ನಿಂತಾರ?
ನಂಗೆ ಅಷ್ಟು ಗೊತ್ತಿಲ್ಲ ಸರ್, ಮನೆಯಲ್ಲಿ ಇರ್ತೀವಿ ನಾವು, ಹೊರಗಡೆ ಏನು ಹೋಗೋದಿಲ್ಲ.
ಹೌದಾ? ಮನ್ಯಾಗ ಏನು ಹೇಳ್ತಾರೆ, ಯಾರಿಗೆ ಓಟ್ ಹಾಕ್ಬೇಕು ಅಂತಾರ?
ಹಾಂ, ಮನೆಯಲ್ಲಿ ಹಾಕ್ತಾರೆ, congress ಗಂತ ಹೇಳ್ತಾರೆ.
ಯಾಕದು?
ಗೊತ್ತಿಲ್ಲ ಸರ್ ಅಷ್ಟೊಂದು ನಮ್ಗೆ.
ಮತ್ತೆ ಬಸ್ನ್ಯಾಗ ರೊಕ್ಕ ಕೊಟ್ಟೋಕಿರ, ಮತ್ತೆ ಅದ ಗ್ಯಾರಂಟಿ ಅಲ್ಲ, ಅದ ಗ್ಯಾರಂಟಿ.
ಇಲ್ಲ ಸರ್, ಫ್ರೀಯಾಗಿ ಹೋಗ್ತೀವಿ ಸರ್. ಹಾಂ ಸರ್.
ಮತ್ತೆ ಎರಡು ಸಾವಿರ ರೂಪಾಯಿ ಬಂದಿಲ್ಲ ಯಾರಿಗೆ ಮನೆಗೆ? ದೊಡ್ಡ ಬಂದಿದೆ, ಮತ್ತೆ ಅದ ಗ್ಯಾರಂಟಿ.
ಹಾಂ, ಮನೇಲಿ ನಮಗೆ ದೊಡ್ಡವ್ರಿಗೆ ಬಂದಿದೆ. ಹಾಂ, ನಮ್ಮ ಅಮ್ಮಗೆ ಬಂದಿದೆ. ಹಾಂ, ಬಡತನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಅವ್ರಿಗೆ ಸ್ಕೂಲ್ಗೆ ಹೋಗಿ ಹೈ ಹೈಯರ್ ಎಜುಕೇಷನ್ ಆಗಲಿ ಅದು ಕೊಡಬೇಕು. ಇದು ಫ್ರೀ ಟಿಕೆಟ್ ಆಗಲಿ. ಬ ಈಗ ನೋಡಿ ಸರ್, ಎಷ್ಟು ಫ್ರೀ ಟಿಕೆಟ್ ಅದಂತ ಹೇಳಿ ಎಲ್ಲ ಕಡೆ ರಶ್ ಆ ಪರಿ ಇದೆ ಸರ್, ಹೌದಿಲ್ಲ ಸರ್?
ಹಾಂ ಹೌದು.
ಹಾಂ ರೀ. ಇದು ಬಿಡಿಸಿ ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗಂಗೆ.
ಹ್ಞೂ, ನೀವು ಸ್ಟೂಡೆಂಟ್ ಅದ ನೀವು ಸ್ಟೂಡೆಂಟ್ ಅದಿರಿ, ಏನು ಏನು ಕಲಾಕಂದಿರಿ?
ಹಾಂ, ನಾವು ಸ್ಟೂಡೆಂಟ್, ಕಾಲೇಜ್ ರೀ. ನಾವು ಡಿಗ್ರಿ ಮುಗ್ದಿದೆ ಸರ್.
ಯಾವ್ದು ರೀ?
ನಾವು ನಮಗಂತ ಅಲ್ಲ ಸರ್, ಹಿಂದಿನವರಿಗೆ, ನಮ್ಮ ಸೀನಿಯರ್ಸ್ ಆಗಲಿ ಜೂನಿಯರ್ಸ್ ಆಗಲಿ ಅವ್ರಿಗೆ ಅದು ಹೆಲ್ಪ್ಫುಲ್ ಬೇಕಲ್ಲ ಸರ್.
ಬರ್ಬೇಕು. ಹಾಂ, Okay,
ಹಾಂ, ಸ್ಟೂಡೆಂಟ್ಗಳಿಗೆ ಒಟ್ಟಲ್ಲಿ ಹೆಲ್ಪ್ ಆಗ್ಬೇಕು ಸರ್.
ಸ್ವಲ್ಪ.
ಹಾಂ.
Okay, thank you. ಯಾರೆಲ್ಲ ನಿಂತಾರೆ ಇಲ್ಲಿ?
ಇಲ್ಲಿ ಪಿ ಸಿ ಗದ್ದಿಗೌಡ್ರು.
ಮತ್ತೆ
ಉಳ್ದೋರ್ ಗೊತ್ತಿಲ್ಲ, ಅಷ್ಟೇ ಗೊತ್ತಿರೋದು.
ಗೊತ್ತಿಲ್ಲ ರೀ. congress ಇಂದ ಯಾರಂತ ಗೊತ್ತಿಲ್ಲ?
ಇಲ್ಲ.
ಒಬ್ಬ ಲೇಡಿ ನಿಂತಾರ್ರಿ congress ನಿಂದ.
ಹಾ, ಮೇ ಬಿ ಸಂಯುಕ್ತ ಪಾಟೀಲ್ ಅವ್ರ ವೀಣಾ ಕಾಶ್ಯಪ್.
ಹಾಂ, ಸಂಯುಕ್ತ ಪಾಟೀಲ್ ನಿಂತ್ಕೊಂಡಿದ್ದಾರೆ.
ಹ್ಮ್. ಹಾ ಹಾ.
ಸೊ ಮಹಿಳೆಯಾಗಿ ಮಹಿಳೆಗೆ ಓಟ್ ಕೊಡಬೇಕು ಅಂತ ಅನ್ಸೋದಿಲ್ವಾ?
ಅನ್ಸುತ್ತೆ, ಕೊಡೋಣ.
ಹಾಂ, ನೋಡೋಣ.
ಅದ್ರಲ್ಲಿ ಕೊಡೋಣ ಕೊಡೋಣ.
ಸೊ ನಿಮಗೆ ಯಾವ ಗ್ಯಾರಂಟಿ ತಲುಪಿದೆ? modi ಗ್ಯಾರಂಟಿ ತಲುಪಿದೆಯೋ ಅಥವಾ congress ಗ್ಯಾರಂಟಿ ತಲುಪಿದೆಯೋ?
ಆ, ಹೇಳಕ್ಕಾಗಲ್ಲ ರೀ, ಯಾವ್ದಾದ್ರು ಬರ್ಬೋದು.
ಅಲ್ಲ, ಗ್ಯಾರಂಟಿ ಗ್ಯಾರಂಟಿ ಯಾವ್ದು ತಲುಪಿದೆ?
ಇದೆ. ತಲುಪಿರೋದು congress ದು.
ಹಾಂ ಹಾಂ, congress ಇದು.
ಹಾ, ತಲುಪಿರೋದು.
ಯಾರಿಗೆಲ್ಲ ಏನೆಲ್ಲ ತಲುಪಿದೆ?
ಮಹಿಳೆಯರಿಗೆಲ್ಲ ತುಂಬಾ ಸವಲತ್ತೆಲ್ಲ ಸಿಕ್ಕಿದೆ.
ಅಲ್ಲ, ನಿಮಗೇನು ತಲುಪಿದೆ ಅಂತ?
ನಮ್ಗೆ ಬಸ್ಸಿಂದ ಅನುಕೂಲ ಆಗಿರೋದು, ಆಮೇಲೆ ಎರಡ್ ಸಾವಿರ ರೂಪಾಯಿ ಬಂದಿರೋದಾಗಿರ್ಬೋದು, ತಲುಪಿದೆ ತಲುಪಿದೆ.
ಹಾಂ ಹಾಂ, ತಲುಪಿದೆ. ಸೊ ಹಾಗಾದರೆ ಓಟ್ ಯಾರಿಗೆ ಹಾಗಾದರೆ?
ನೋಡೋಣ, congress ನವ್ರಿಗೆ ಹಾಕೋಣ ಅಂತೈತೆ.
ಯಾವ್ದಾರ ಹಾಂ.